ಆಕ್ಸಿಡೆಂಟ್ ಕೊಡ್ರಿ ಒಂದಿಟ್ಟ. ಇಲ್ಲ, ಆಕ್ಸಿಡೆಂಟ್ ಮ್ಯಾಗ ಕಾಲ್ ಕೊಡ್ರಿ ಅಂದ.
ಒಂದು ಕೈಯಾಗ ಕ್ಯಾಮ್ರಾ ಹಿಡ್ಕೊಂಡು ಹೊಂಟೀನಿ, ಒಂದು ಕೈಯಾಗ ಹಂಗ ಹೊಂಟೀನಿ. ಕಾಲು ಮಾತ್ರ ಜರ್ಯಾಕತೈತಿ, ಕಾಲು ಜರ್ಯಾಕತೈತಿ. ಈ ಕಾಲು ಜರಿ ಸಂಬಂದ್ರೆ, ಈ ಸಾಹಸ ಸಂಬಂದ್ರೆ ಒಂದು ಲೈಕ್ ಕೊಡ್ರಪ್ಪ ವಿಡಿಯೋಗ. ನೋಡಿ, ಇರುವೆ ಸಾಲು ಥರ ಬರಾಕತೈತಿ ನೋಡಿ ಸ್ನೇಹಿತರೆ. ಎಲ್ಲಿ ಹೋದ್ರು ತೆಲಂಗಾಣದಾಗ ರಾಜ್ಯದಾಗ ನಮ್ಮ ಕರ್ನಾಟಕ ರತ್ನ ಅಪೂರ್ವ ಅದಾರ ನೋಡ್ರಿ.
ಎಲ್ಲಿಪ್ಪ ಅಂತಂದ್ರೆ ಆಶ್ರಮದಾಗ ಹಿಪ್ಪರಿಯವ್ರ ದಾಸೋಹ ಐತಿ. ಮುಂದೆ ಎಲ್ಲದ ಆತಂಪುರದಾಗ ಬಿಜಾಪುರದವ್ರದ್ದು ಐತಿ. ವೆಂಕಟಾಪುರದಾಗ ಸಿಂಧಿಯವ್ರದ್ದು ದಾಸೋಹ ಐತಿ. ಅಲ್ಲಿಂದ ಕಾಡ್ನ್ಯಾಗ ಬಿಜಾಪುರದವ್ರ ದಾಸೋಹ ಐತಿ ಅಲ್ಲಿ. ಮತ್ತು ಗುಡ್ಡಾಪುರದ ಐತಿ, ಗುಡ್ಡಾಪುರದವ್ರ ದಾಸೋಹ ಅದಾವು. ಸಾಕಷ್ಟು ಕಡೆ ಎಲ್ಲ ನಮ್ಮ ದಾಸೋಹ ಸೇವೆಯನ್ನು ಒದಗಿಸ್ಕೋತ ಬಂದಾರ. ಅವರಿಗೆಲ್ಲ ಕಮಿಟಿಯವರಿಗೆ, ದಾಸೋಹದ ಸಮಿತಿ ಏನೈತಲ್ಲ ಎಲ್ಲರಿಗೂ, ಕರ್ನಾಟಕದವರಾಗಿರ್ಬೋದು, ಆಂಧ್ರದವರಾಗಿರ್ಬೋದು, ಎಲ್ಲ ಎರಡೂ ರಾಜ್ಯದ ಕಮಿಟಿಯವರಿಗೆ ನಮ್ಮ ಕಡೆಯಿಂದ, ನಮ್ಮ ಕಮಿಟಿಯ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ.
ಮಾಡ್ರಿ ಸರ. ಏ ಮಲ್ಲಾಗ ನೀರ್ ಹಾಕ್ರಿ.
ಏ ಒಂದ್ಸಲ ಎಲ್ರು ಉಗಾರ್ಸ್ರಲ್ಲ.
ಗಾಡಿ ಬ್ರೇಕ್ ಇಲ್ಲ.
ಈಚೆ ಕಡೆ ಹೋರು, ಆಚೆ ಕಡೆ ಹೋರು ವ್ಯಾಪಾರ ಆಗೈತಿ.
ಆಕ್ಸಿಡೆಂಟ್ ಕೊಡ್ರಿ ಒಂದಿಟ್ಟ. ಇಲ್ಲ, ಆಕ್ಸಿಡೆಂಟ್ ಮ್ಯಾಗ ಕಾಲ್ ಕೊಡ್ರಿ ಅಂದ.
ಯಾರು ನೋಡ್ಬೇಕು ಅಂತಂದ್ರಲ್ಲ.
ಹೋಗ್ತೀವ ಇಲ್ಲ ನಾವು ಹೋಗವಲ್ತದ ಅದಕ್ಕತ್ತನ.
ಏ ಉಗಾರ್ಸ್ರಲ್ಲ ಒಂದ್ ಸ್ವಲ್ಪ.
ಗಪ್ಪ ಮರೆ.
ಹೋಗತ್ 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 ಜಗ್ರಿ ಜೋರ್ಸೆ.
ಏನು ಈ ಕಡೆ ಹೊಡಿತ್ಲೇ?
ಎಲ್ರು ಕೂಡ ಜಗ್ರಲ್ಲ, ಹೋಗತ್ ಪಟ ಪಟ.
ನೋಡಿ ಸ್ನೇಹಿತರೆ, ಈಗ ನಾವು ಜಗದಾಂಬ ದೇವಸ್ಥಾನ ಅಲಂಪುರದಲ್ಲಿದ್ದೀವಿ. ಅಲಂಪುರ ಹೊಳೆಯನ್ನ ದಾಟಿ ತೆಪ್ಪದಲ್ಲಿ ಕೂತು ಈಚೆ ಕಡೆ ದಂಡಿಗೆ ಬಂದೀವಿ. ಇಲ್ಲಿಂದ ನಮ್ಮ ಮತ್ತೆ ಪಾದಯಾತ್ರೆ ಚಾಲೂ ಆಗ್ತೈತಿ. ಇವತ್ತಿನ ಮಧ್ಯಾಹ್ನ ವಸ್ತಿ ನಂದಿ ಕೊಟ್ರು, ಸಂಜೆದು ಗೊತ್ತಿಲ್ಲ, ಯಾಕಂದ್ರೆ ಯಾವ್ದಾಕತಿ ಗೊತ್ತಿಲ್ಲ.
ಇವತ್ತು ಡೇ 11.
ಜೋಪಡ ಬಂಗ್ಲಾ ಅಂತ ಅನ್ಕೊಂಡಿವಿ, ಎಲ್ಲಿ ಹೋಗತ್ ಗೊತ್ತಿಲ್ಲ.
ಮುಂದೆ ಹೋಗ್ಬೋದು.
ಹಾ, ಇಲ್ಲಿಗೆ ಹಿಂದೆ ಬೀಳ್ಬೋದು.
ಇವತ್ತು 11ನೇ ದಿನ ಇವತ್ತು. ನಮ್ಮ ಚಾನಲ್ ಹೊಸ ಬಂದ್ರೆ ಮೊದಲು ಏನಂತ ಸಬ್ಸ್ಕ್ರೈಬ್ ಆಗ್ರಿ, ಮತ್ತು ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇವತ್ತಿನ ದಿವಸ ಏನೇನಾಗತ್ತೆ ಎಲ್ಲ ತೋರಿಸ್ತಾ ಹೋಗ್ತೀರಿ.
ನೀವು ಅಲ್ಲಿ ನೀವು ಇಲ್ಲಿ ಸೆಲ್ಫಿ ಕ್ಲಿಕ್ ಮಾಡತ್ತಾರ, ಅಲ್ಲಿ ಅರ್ಧ ನಿಮ್ಮದ ಬರತೈತಿ.
ಯಾರು ಬರ್ತೀರಿ ಬರ್ರಿ.
ಯಾರು ಏನೇನ್ ಮಾಡ್ತೀರಿ,
ಏನೇನ್ ಮಾಡ್ತಿರು, ಎಲ್ಲೆಲ್ಲಿ ಮಾಡ್ತಿರು, ಯಾವಾಗ ಯಾವಾಗ ಮಾಡ್ತಿರು?
ಕೈ ಮಾಡಿದ್ ನೋಡಿ
ಅದ ಹೇಳಾತ.
ಹಿಂದೆ ಬಿಟ್ಟು ಬಂದಾರ.
ಅವ್ರ ಗಾಡ್ಯಾಗ
ಗಾಡ್ಯಾಗ.
ಅಣ್ಣ, ಜರ ಜಾಗ ಮುಂದೆ.
ಈಗ ಉಂಟು ಬೋರ್ಡ್ ಹಾಕಿ ಹಾಕಿ ನೋಡ್ರಿ.
ಯೂಟ್ಯೂಬ್ ಅಂಕಲ್ ಕ್ಯಾಮ್ರಾ ಆನ್ ಮಾಡ್ಕೊಂಡಿರ್ತಾರೆ, ಸೆಲ್ಫಿ ತೆಗಿತಾರೆ.
ಸೆಲ್ಫಿ ಅಲ್ರಿ, ವಿಡಿಯೋ ಮಾಡತ್ತಿ, ವಿಡಿಯೋ ವಿಡಿಯೋ.
ಇಲ್ಲಿ ಹೋಗ್ತೀನಿ ಬಾ.
ನಾವು ಇಲ್ಲೇ ಇದೀವ್ರಿ.
ಹಾಂ, ಹಾಯ್ ಮಾಡಿ, ಅಲ್ಲೇ ಕೂತಲ್ಲೇ ಇಲ್ಲೇ ಇದೇನಂದ್ರೆ.
ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ. ಹೊಳೆಯನ್ನು ದಾಟಿ ನಡೆದಿದ್ದೇವೆ.
ಸ್ನೇಹಿತರೆ, ಹಾದಿ ನೋಡ್ರಿ ಹೆಂಗೈತಿ, ಯಾವ ರೀತಿ ಐತಿ. ಡಿಜೆ ಮಳ್ಳೂರು ಹೊಂಟಿದ್ದಾರೆ ಸಣ್ಣಂಗೆ, ಹೋದವ್ರು ಹಿಂದೆ ಬರ್ತಿದ್ದಾರೆ ಎಲ್ಲರೂ ಕೂಡ. ಹಿಂದೆ ನಮ್ಮ ಪಾದಯಾತ್ರಿಗಳು, ಸಹೋದರರು, ಸಹೋದರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಗುರು ಹಿರಿಯರು.
ಮುದುಕ್ಯಾರು.
ನಾವು ಕಾಣ್ಬೇಕ್ರಿ.
ಎಲ್ಲರೂ ಕೂಡ ಬರ್ತಿದ್ದಾರೆ ಹಿಂದ್ಗಡೆ. ಇವತ್ತಿನ ಅನುಭವ ಹಂಚ್ಕೋಬೇಕಂದ್ರೆ ಭಾರಿ ಖುಷಿ ಅನುಭವ ಇವತ್ತ. ಮುಖ್ಯ ಹೇಳ್ಬೇಕಂದ್ರೆ ತೆಪ್ಪದಾಗ ಬಂದ್ವಿ. ತೆಪ್ಪದಾಗ ಏನೈತಿ, ಕಂಬಿ ತುಂಬರೋದು ಒಂದು ರೀತಿ ರೋಮಾಂಚನಕಾರಿ ವಿಷಯ ರೀ. ಹೇಳ್ಬೇಕಂದ್ರೆ ಒಂದು ಹಗ್ಗ ಕಟ್ಟಿರ್ತಾರೆ,
ಈ ಕಡೆ ಹಿಂದಿನ ಅವ್ರದ್ದು ಮಾಡತ್ತೀವ್ರಿ.
ಅಂಕಲ್ಗಳು ಆಂಟಿಗಳು
ಒಂದು ಹಗ್ಗ ಕಟ್ಟಿರ್ತಾರೆ, ಆಚೆ ಕಡೆ ದಂಡಿಗೆ ಒಂದು ಹಗ್ಗ ಕಟ್ಟಿರ್ತಾರೆ, ಈಚೆ ಕಡೆ ದಂಡಿಗೆ ಒಂದು ಹಗ್ಗ ಕಟ್ಟಿರ್ತಾರೆ. ಆ ಹಗ್ಗವನ್ನು ಹಿಡ್ಕೊಂಡು ಎಳ್ಕೊಂಡು ಬರ್ಬೇಕ್ರಿ.
ಅವ್ರಿಗೆ ತೋರ್ಸು
ಏನೂ ಇರುದಿಲ್ರಿ. ಅದೇನಂತಾರೆ ಹೊಟ್ಟೆ ಅಂತಾರೋ ಅದೇನು ಇದನ್ನಂತಾರಲ್ಲ, ಇದು ಮಾಡೋದು ಆ ತೆಪ್ಪ, ಅದೇನು ಹುಟ್ಟ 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 ಹುಟ್ಟಲ್ಲ, ಅದು ಹುಟ್ಟಿರುದಿಲ್ಲ, ಏನೂ ಇರುದಿಲ್ಲ.
ಬಿಟ್ರಿ. ಹಾ ರೀ,
ಬರೀ ಹಗ್ಗದಿಂದ ಹಗ್ಗ ಜಕ್ಕೋತ ಆ ಕಡೆ ದಂಡೆಯಿಂದ ಈ ಕಡೆ ದಂಡೆ ಬರ್ಬೇಕ್ರಿ. ಅದೊಂದು ರೀತಿ ರೋಮಾಂಚನಕಾರಿ ಇತ್ತು. ಅದು ಸ್ವಲ್ಪ ಇನ್ನೂ ಸ್ವಲ್ಪ ಬೆಳಕಿದ್ರೆ ಪೂರ್ತಿ ಸಂಪೂರ್ಣ ತೋರಿಸ್ತಾ ಇದ್ದು ನಾನು ನಿಮ್ಗೆ. ಹೊಸ ಅನುಭವ. ಮೊದಲು ನಮ್ಗೆ ತೆಪ್ಪ ನೀರ ನದಿ ಅಂದ್ರೆ ನಮ್ಗೆ ಸ್ವಲ್ಪ ಅಂಜಿಕಿರಿ, ಭಯ ರೀ.
ಅದ 500 ರೂಪಾಯಿ ಕೊಡ್ರಿ ಕೊಡ್ತಿದ್ದು.
ಅಂಥದ್ರಾಗ ಇಂದ್ರ ತೆಪ್ಪದಾಗ ಬಂದ್ವಿ, ಭಾಳ ಖುಷಿ ವಿಚಾರ ಹೇಳ್ಬೇಕಂದ್ರೆ. ಮತ್ತು ಕಂಬಿ ಜೊತೆ ಬಂದು
ಇಪ್ಪ ಸರ ಬಿಡ್ರಿ ಅದನ್ನ,
Oh my god.
ಬಿಡ್ರಿ, ಲೈವ್ ಮಾಡೋದು ಬಿಡ್ರಿ.
ಕಾಲ್ಗಿಲ್ ಜರದು ಮತ್ತ.
ಹೆಂಗ್ ಹಿಡ್ದವ
ಹಾ,
ನೋಡ್ರಿ ಹೆಂಗ್ ಹೊಂಟಿವಿ.
ಒಂದ್ 50 ಮಂದಿ ಬಂದೇವು. ನಾನ ಒಂದ್ 50 ಮಂದಿ ಬಂದೆವು. ನಂದ್ರಿ
ನಿಂದು ಬರ್ತದ ಗಪ್ಪ. ನೋ ನೋ ಎಟ್ ಮಸ್ತ್ ಕಾಣಿಸ್ತದ ನೋಡಿ.
ಇಲ್ಲೆಲ್ಲ ಬ್ರೇಕ್ ಫೇಲ್ ಆಕೈತಿ, ಸಿಂಗಲ್ ರೋಡ್ ಐತಿ ಇಲ್ಲಿ. ಬ್ರೇಕ್ ಇರಲ್ದವ್ರು ಬಂದು ಗುದ್ದುತ್ತಾರ ನಮಗ.
ಒನ್ ವೇ.
ಸ್ನೇಹಿತರೆ, ಹೋಗ್ತಾ ಇದೀವಿ ಸಾಹಸಮಯ. ನೋಡ್ರಿ, ಒಂದು ಕೈಯಾಗ ಕ್ಯಾಮ್ರಾ ಹಿಡ್ಕೊಂಡು ಹೊಂಟಿನಿ, ಒಂದು ಕೈಯಾಗ ಹಂಗ ಹೊಂಟಿನಿ. ಕಾಲು ಮಾತ್ರ ಜರ್ಯಾಕತೈತಿ, ಕಾಲು ಜರ್ಯಾಕತೈತಿ. ಈ ಕಾಲು ಜರಿ ಸಂಬಂದ್ರೆ, ಈ ಸಾಹಸಮಯ ಸಂಬಂದ್ರೆ ಒಂದ್ ಲೈಕ್ ಕೊಡ್ರಪ್ಪ ವಿಡಿಯೋಗ.
ಒಂದ್ ಕಾಲ್ ಜರ್ದೈತಿ, ಒಂದ್ ಕಾಲ್ ಸಂಧ್ಯಾ ಸಿಕ್ಕತ್ತಿ.
ಚಪ್ಪಲ್ ಹರಿತೈತಿ.
ನೋಡ್ರಿ, ಇರುವೆ ಸಾಲು ತರ ಬರಾಕತೈತಿ.
ಎದ್ರ ಸಾಲ್ರಿ?
ಇರುವೆ ಸಾಲು, ಇರುವೆಗಳ ಸಾಲು.
ವಾ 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 ವಾ.
ಚಪ್ಪಾಲಿ.
ಓ ಮಲ್ಲಯ್ಯ,
ಏ ಮರ, ನೀ ಎಲ್ಲಾರು ಬೀಳಿಸ್ತಿ.
ಯಾರು ಯಾರು? ನಾನಾ? ಯಾ
4 ಮಂದಿ ಬಿದ್ದಿರ ಇಲ್ಲಿ ಹಿಂದ.
ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ. ಸ್ನೇಹಿತರೆ, ಈಗ ಸೂರ್ಯೋದಯ ಆಕತೈತಿ. ಟೈಮ 6:30 ಆಗಿ ಬಂದಿರಬೇಕು. ಈ ಭತ್ತದ ಹೊಲದ ಗದ್ದೆ ಒಳಗೆ ಬರ್ತಿರ್ಲ, ಭಾರಿ ಸಾಹಸಮಯ ವಿಷಯ ಹೇಳ್ಬೇಕಂದ್ರೆ ಕಾಲ ಜರಿತಾ ಇರ್ತೈತಿ. ಒಂದು ಸ್ವಲ್ಪ ಕಾಲು ಜರದ್ರ ಕೆಳಗೆ ಬೀಳ್ತೈತಿ ಮನುಷ್ಯ. ಒಬ್ರಿಗೊಬ್ರು ಒಮ್ಮೊಮ್ಮೆ ಒಬ್ರಿಗೊಬ್ರು ಕೈಗೆ ಹಿಡ್ಕೊಂಡು ಒಬ್ರಿಗೊಬ್ರು ಸಾಗಿಸ್ಕೊಂಡು ಬರುವಂಥ ಪರಿಸ್ಥಿತಿ ಬರುತ್ತೆ. ಇಂಥದ್ರಾಗ ಕಂಬಿ ಹೊತ್ಕೊಂಡ್ ಬರ್ತಾರಲ್ಲ, ಭಾರಿ ಸಾಹಸ ಮಾಡಬೇಕು. ಆ ಮಲ್ಲಯ್ಯನ ಆಶೀರ್ವಾದ ಇದ್ರೆ ಎಂಥ ಹಾದಿದ್ದರು ಕೂಡ ಸುಗಮವಾಗಿ ಬರ್ತಾರ ಅನ್ನೋಕೆ ಕಾರಣೀಭೂತಿದೆ ನೋಡ್ರಿ. ಯಾವ್ರು ಮಲ್ಲಯ್ಯ, ಯಾವ್ರು?
ಯಾವ ಜಿಲ್ಲಾ?
ರಾಯಚೂರು ಜಿಲ್ಲಾ, ಮಾನ್ವಿ ತಾಲೂಕು.
ಮಾಲಿನ ತಾಲೂಕು.
ನೀರ್ಮಾನಿ ಗ್ರಾಮ.
ಏನಂತ ಬೈಕ್ ಮೇಲೆ ಬಂದಿರ ಅಲ್ಲಿಂದ? 2 ದಿವಸ ಆತು ಬಿಟ್ಟು.
2 ದಿವಸ.
ನೋಡಿ ಸ್ನೇಹಿತರೆ, ಎಲ್ಲಿ ಹೋದ್ರು ತೆಲಂಗಾಣದಾಗ ರಾಜ್ಯದಾಗ ನಮ್ಮ ಕರ್ನಾಟಕ ರತ್ನ ಅಪೂರ್ವ ಅದಾರ ನೋಡ್ರಿ. ನಮ್ಮ ಆತ್ಮೀಯ ಪಾದಯಾತ್ರಿಗಳು ಸ್ನೇಹಿತರು ಬೈಕ್ ಮೇಲೆ ಬಂದರು ಅವ್ರ ಗ್ರಾಮದಿಂದ.
ನಿರ್ಮಾಣ.
ನೀರ್ಮಾಣಿ. ಸ್ನೇಹಿತರೆ, ಬೆಳಿಗ್ಗೆ 10 ಗಂಟೆಗೆ ನಂದಿಕೊಟ್ರೆ ಬಂದ್ವಿ. ನಂದಿಕೊಟ್ರೆ ಒಳಗೈತಿ ಚೌಡೇಶ್ವರಿ ದೇವಸ್ಥಾನ ಒಳಗೆ ಮಧ್ಯಾಹ್ನ ವಸತಿ ಮಾಡಿದ್ವಿ. ಮಧ್ಯಾಹ್ನ ವಸತಿ ಮಾಡಿ ಸ್ವಲ್ಪ ವಿಶ್ರಾಂತಿ ತೊಗೊಂಡು ಇದು ಮಾಡಿಕೊಂಡು ಸ್ವಲ್ಪ ಹೀಟು ಆಗೈತಿ. ಹೀಟಿನ ಗುಡಿಗೆನೂ ಅಲ್ಲೇ ಕೊಟ್ಟರು. ಅಲ್ಲಿ ಔಷಧೋಪಚಾರ ಎಲ್ಲ ವ್ಯವಸ್ಥೆ ಐತಿ ಅಲ್ಲಿ, ಮತ್ತು ಊಟದ ವ್ಯವಸ್ಥೆ ಕೂಡ ಇತ್ತಲ್ಲಿ. ಅದನ್ನೆಲ್ಲ ಮಾಡ್ಕೊಂಡು ಐತಿ ಸ್ವಲ್ಪ ಆರಾಮ್ ತೊಗೊಂಡು ಮಧ್ಯಾಹ್ನ 2:30ಗೆ ಊಟ ಅದು ಮಾಡಿಕೊಂಡು ಜಾಗ ಬಿಟ್ಟಿದ್ವಿ. 3 ಗಂಟೆ ಜಾಗ ಬಿಟ್ಟಿದ್ವಿ. ಈಗ ನಂದಿಕುಟ್ರದಿಂದ, ನಂದಿಕುಟ್ರ ಚೌಡೇಶ್ವರಿ ದೇವಸ್ಥಾನದಿಂದ ಇಲ್ಲಿಂದ 14 ಕಿಲೋಮೀಟ್ರ್ ಮಂಡಲಂ ಶಾಲೆ ಒಳಗೆ ಐತಿ. ಇವತ್ತು ರಾತ್ರಿ ವಸತಿ ಏನೈತಿ ಮಂಡಲಂ ಶಾಲೆ ಒಳಗೆ ಆಗತ್ತೆ ಸ್ನೇಹಿತರೆ. ಈಗ ಪಾದಯಾತ್ರೆ ಪ್ರಾರಂಭ ಮಾಡೀವಿ. ಇನ್ನು ಮಲೆ ಕಂಬಿ ಹಿಂದದಾವು. ಆತ್ಮೀಯ ಸಹೋದರರು, ಸಹೋದರಿಯರು ಮತ್ತು ಗುರು ಹಿರಿಯರು ಕೂಡ ಹಿಂದೆ ಸ್ವಲ್ಪ ಮಂದಿ ಮುಂದೆ, ಸ್ವಲ್ಪ ಮಂದಿ ಹಿಂದದಾರ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಹೈವೇದಾಗ ಇದೀವಿ. ಇಲ್ಲಿಂದ ಆತಂಕೂರು ಅಥವಾ ಆತಂಪುರ್ ರೀ. ಇಲ್ಲಿಂದ 34 ಕಿಲೋಮೀಟರ್ ಐತಿ. ನೋಡಿ ಸ್ನೇಹಿತರೆ, ಹೈವೇ ರೀ. ರೋಡ್ ರಿಪೇರಿ ಮಾಡ್ಯಾರು, ರೋಡ್ ಮಸ್ತ್ ಮಾಡ್ಯಾರು. ಆಗತ್ತನ್ರಲ್ಲ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು 12ನೇ ದಿನ ರೀ. ಇವತ್ತು srisailam padayatra 12ನೇ ದಿನ ರೀ. ಯಾವ ಊರದು? ಜೋಪಡ್ ಬಂಗ್ಲಾದಿಂದ ನಿನ್ನ ರಾತ್ರಿ ನೋಡ್ರಿ 7, 7:30ಗೆ ಜೋಪಡ್ ಬಂಗ್ಲಾ ಬಂದ್ವಿ. ಜೋಪಡ್ ಬಂಗ್ಲಾಗ ಬಂದು ಅಲ್ಲಿ ಏನೈತಿ ಮಂಗಳಾರತಿ ಮಾಡಿ ಅಲ್ಲೇ ವಸತಿ ಮಾಡಿದ್ವಿ. ವಸತಿ ಮಾಡಿ ಬೆಳಗ್ಗೆ ಏನೈತೆ 5:30ಗೆ ಜೋಪಡ್ ಬಂಗ್ಲಾ ಬಿಟ್ಟಿವ್ರಿ. ಜೋಪಡ್ ಬಂಗ್ಲಾದಿಂದ ಹೊಂಟಿವ್ರಿ ಆತಂಪುರ. ಇಲ್ಲಿಂದ ಆತಂಪುರ ಒಂದು 23 ಕಿಲೋಮೀಟ್ರ್ ಐತ್ರಿ. ಆದ್ರೆ ಆತಂಪುರ ವಸತಿ ಮಾಡಲ್ರಿ, ಆತಂಪುರ ನಾಳೆ ಹೋಗ್ತೀವಿ. ಇವತ್ತು ನೈಟ್ ಏನೈತಿ ಆಶ್ರಮ ವಸತಿ ಐತ್ರಿ. ಇಲ್ಲಿಂದ ಒಂದು 9 ಕಿಲೋಮೀಟ್ರ್ ಆಗೋಣ ಒಂದು ಸಾಯಿಬಾಬಾನ ಏನೋ ಮಂದಿರ ಬರ್ತೈತಿ ಏನೋ ಅಂದಾರ್ರಿ, ಮೂರ್ತಿ ಮಂದಿರ. ಅಲ್ಲಿ ಇವತ್ತು ಏನೈತಿ ಮಧ್ಯಾಹ್ನ ವಸತಿ ಐತಿ ಸ್ನೇಹಿತರೆ. ಹಾಂ ರೀ, ಹಾಂ, ಟಿಫಿನ್ ಅಲ್ಲಿ ಐತ್ರಿ ಮಧ್ಯಾಹ್ನ ವಸತಿ ರೀ ಸ್ನೇಹಿತರೆ.
ಟಿಫನ್ ರೀ.
ಇವತ್ತಿನ ಡೇ 12ನೇ ಡೇನಲ್ಲಿ ಏನೇನು ಆಕತಿ ತೋರಿಸ್ತಾ ಹೋಗ್ತೀವಿ ಇವತ್ತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸ್ತಾ ಬಂದ್ರೆ ಮೊದಲ ಇದು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಈ ವಿಡಿಯೋನ ಶೇರ್ ಮಾಡಿರಿ, ಮತ್ತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಬರ್ರಿ ಒಣತ್ತ ನಮ್ಮ ಸುರೇಶ್ ಅಂಕಲ್ದಾರು, ಸುರೇಶ್ ಅಜ್ಜಾರು ಅವ್ರು ಭಾಳ ಆತ್ಮೀಯರು. ನಾವೆಲ್ಲ ಇಟ್ಟಿಟ್ಟು ಇದ್ದ ಕೂಡ ಅವ್ರ ಮನೆ ಹೋಗ್ತಿದ್ವಿ, ಇದನ್ನ ತಿಂತಿದ್ವಿ ಅಂತ ಬಿಸ್ಕಿಟ್ ತಿಂತಿದ್ವಿ ಅವ್ರ ಮನೆ ಹೋಗಿ. ನಮ್ಮ ಮಠದ ಬಾಜುಕ ಅವ್ರ ಮನೆ ಐತ್ರಿ ಸ್ನೇಹಿತರೆ. ಬಟ್ಟಿ ಗಿಟ್ಟಿ ಮಾಡ್ತಾರವರು, ಭಾರಿ ಇದನ್ನವರು. ನಾವು ಏನಾದ್ರೂ ಬರ್ತೈತೆ ಸುರೇಶ್ ಅಂಕಲ್ ಇವ್ರು ನೋಡ್ರೆ ಬಿಸ್ಕಿಟ್ ಸುರೇಶ್ ಅಂಕಲ್ ಅಂತಿದ್ದೇವೆ ಅವಾಗಲ ನಾವು.
ಇಟ್ಟಿದ ಪರಿಚಯ ರೀ ಸ್ನೇಹಿತರು. ಬರ್ರಿ ನೋಡೋಣ ಇವತ್ತಿನ ವಿಡಿಯೋ ರೀ. ಇಲ್ಲಿ ನಮ್ಮ DJ ಮಲೋರ ತರ್ತಾರ್ರಿ 1 ಮೀಟ್ರ. ಎಲ್ರದ್ದು ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಡೌನ್ ಆಗೈತತ್ತ, ಸಣ್ಣ ಹೊಂಟಾರು. ನಮ್ಮ ಇವ್ರು ಬಂದ್ರು ನೋಡ್ರಿ ಅಪ್ಪಣೆ ಮಾತಾಡಲ್ಲ, ಸ್ಮೈಲ್ ಕೊಡೋಣ ಸ್ವಲ್ಪ, ಸ್ಮೈಲ್ ಕೊಡಲ್ಲ ಮತ್ತೆ. ಬರೋಣ. ಯಾವ ಊರಿದೆ? ಪಾಮಲ್ಪಡ.
ಮಲ್ಲವ್ರದ್ದು ಇದೀಗ ಸ್ವಿಚ್ ಆಫ್ ಆಗಿದೆ. ಇನ್ನು ಸ್ವಿಚ್ ಆನ್ ಮಾಡ್ಬೇಕಂದ್ರೆ ಮುಂದಿನ ಸ್ಪೇಸ್ ಬರಬೇಕಾಗುತ್ತೆ. ಮುಂದೆ ಇಲ್ಲೇ ಪಾಮಲ ಪಡದಾಗ ಒಂದು ಜಳಕ ಇದೆ. ಜಳಕದ ರೂಮ್ನಾಗ ಹೋಗಿ ಶಿಸ್ತು ಜಳಕ ಮಾಡಿ ಬಂದು ಮುಖ ತೊಳ್ಕೊಂಡು ಆಮೇಲೆ ನಾವು ವಿಡಿಯೋ ಮುಂದೆ ಬರ್ತೀವಿ.
ಇವ್ರು ನೋಡಿ ಇವ್ರು ನೋಡ್ಗ ಇದೇನು
ಇವರು ಸಿಕ್ಕಲ್ಲೇ ತಿರ್ಕೋದ್ರಿ, ಸಿಕ್ಕಲ್ಲೇ ವರ್ಷದ ಇವ್ರದಾಗದ್ರಿ.
ಈ ಚಿಕ್ಕಲ್ಲಿ ಇಕ್ಕೊಳ್ಳೋದು.
ಹಾಯ್ ಪಿರೇನ್ಸ್, ನಾನು ನಿಮ್ಮ ಮಹೇಶ್ ಹಿರೇಮಠ.
ಇವ್ರು ಬಂದ್ರು ಮಹೇಶ್ ಅವ್ರು. ಹ್ಞೂ
ಏ ನನ್ನಟ್ ನೋಡಾಕ್ ಬಿಡ್ರಲೇ, ಬರೇ ಅಡ್ಡ ಬರ್ತಿರಲ್ಲ ಏ.
ಬಾರೋ ಮಾಮ, ನೀನು ನೀ ಬೇಕು ನಮಗ್, ಬಾ ನೀ ಬೇಕು.
ನೀವ ಮಾಡ್ಕೋರಪ್ಪ, ನೀವ ಮಾಡ್ಕೋರ.
ಬರ್ರಿ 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 ಮಹೇಶ.
ಬಾರಪ್ಪ ಬಾರಪ್ಪ.
ನೋಡಪ್ಪ.
ಎಳ್ಕೋರ್ ಎಳ್ಕೋರ್ ಅವನು, ಎಳ್ಕೋರ್ ಈ ಕಡೆ ಅವನು. ಮಹೇಶ್ ಎಲ್ಲಿ ಬಂದಿ ನಾವೀಗ?
ನೋಡಿ ಫ್ರೆಂಡ್ಸ್, ನಾನೀಗ ಫೋನಲ್ಲಿ ಮಾತಾಡ್ತಾ ಇದ್ದೇನೆ.
ಹಾಂ
ಆದ ಕಾರಣ ನನ್ನ ಮಾತನ್ನ ಈ ನಮ್ಮ ಆದಿ ಅವ್ರು ಮುಂದುವರಿಸ್ತಾರೆ.
ಹ್ಞೂ
ಅವರು ಅನಿವಾರ್ಯ ಕಾರಣಗಳಿಂದಾಗಿ ಚಪ್ಪಲಿ ಬದಲಾಗಿರೋ ಕಾರಣ ಕಾಲು ನೋವಾಗಿದೆ.
ಮತ್ತೇನ್ರಿ ಮಲ್ಲಿಕಾರ್ಜುನ ಗುರುಗಳ ಏನಂತತ್ರಿ?
ಏನಿಲ್ರಿ, ಎಲ್ಲ ಮುಗ್ದೈತ್ರಿ ಕತಿ. ಫೈನಲ್ ಸ್ಟೇಜಿಗೆ ಬಂದೀವು. ಇನ್ನೇನು ಈಗ ಸಾಯಿಬಾಬಾನ ಗುಡಿ ಟೆಂಪಲ್ ದಾಟಿ ಇನ್ನು ಪಾಮುಲ್ಪಡ ಅಂತೇಳಿ ಕಿಸಿಂದ ಒಂದು ಹಳ್ಳಿ ಐತಿ.
0 ಪಾಯಿಂಟ್ ಆಗ್ಯಾರ್ರಿ.
ಆ ಹಳ್ಳಿಗೆ ಮಧ್ಯಾಹ್ನ ವಸ್ತಿ ಮಾಡ್ತೀವಿ. ಅಲ್ಲಿಂದ ಹೋಗಿ ಕಿಸಿಂದ ನಮ್ಮ ಹಿಪ್ಪರಿಗೆ ಅವರು ಒಂದು ದಾಸೋಹ ಮಾಡ್ಯಾರ್ರಿ ಆಶ್ರಮದಾಗ, ಮಲೈನ್ ಗುಡಿಯಾಗ.
ಹಾಂ ರೀ. ಹ್ಞೂ
ಅಲ್ಲಿ ಹೋಗಿ ಕಿಸಿಂದ ಸಂಜೆ ವಸ್ತಿ ಮಾಡ್ತೀವಿ.
ಹಾಂ ರೀ.
ಅಲ್ಲಿಂದ ಮತ್ತೆ ನಾವು ಪಾದಯಾತ್ರೆ ಮುಂದುವರಿಸ್ತೀವಿ.
ಹ್ಞೂ ನಮ್ಮ ಕರ್ನಾಟಕದಾಗ ಏನೈತ್ರಿ, ಅಲ್ಲಲ್ಲಿ ಸ್ವಲ್ಪ ಪಾನಕ, ಜ್ಯೂಸ ಮತ್ತು ಏನ್ರ ಅದ ನೀರು ವ್ಯವಸ್ಥೆ ಇರ್ತಿತ್ತು. ಆದ್ರೆ ಇಲ್ಲಿ ಆ ಕಲ್ಲಂಗಡಿ ಆದ್ರೆ ಇಲ್ಲಿ ಯಾಕೋ ಆಂಧ್ರ ಪ್ರದೇಶಕ್ಕೆ ತೆಲಂಗಾಣಕ್ಕೆ ಕಾಲಿಟ್ಬಿಡಕ್ಕೆ ಸ್ವಲ್ಪ ಕಡಿಮೆ ಅನಿಸುತ್ತಿ.
ಕಲ್ಲಂಗಡಿ
ಇದ್ರ ಬಗ್ಗೆ ಒಂದು 8-9 ವರ್ಷ ಪಾದಯಾತ್ರೆ ಮಾಡ್ಕೊತ ಬಂದಿರ್ತಾರೆ ನಮ್ಮ ಮಲ್ಲಿಕಾರ್ಜುನ್ ಪುರಾಣಿಕ ಮಠವರು. ಒಂದು ನಾಲ್ಕು ಮಾತು ಹೇಳ್ತಾರೆ ಇದ್ರ ಬಗ್ಗೆ. ಇದ್ರ ಬಗ್ಗೆ ಏನಂತೀರಿ? ಅಲ್ಲಿದಕ್ಕೆ ಇಲ್ಲಿದಕ್ಕೆ ಫರಕ?
ಏನಿಲ್ಲ, ಅಲ್ಲಿ ಕರ್ನಾಟಕದವ್ರು ಅದಾರು, ಇಲ್ಲಿ ಕರ್ನಾಟಕದವ್ರ ಹೆಚ್ಚು ದಾಸೋಹಗಳನ್ನ ಮಾಡಾಕತ್ತಾರ.
ಹಾಂ
ಎಲ್ಲರ ಇಲ್ಲ ಆಂಧ್ರದವ್ರು ಮಾಡಾಕತ್ತಾರ, ಇಲ್ಲ ಅಂತಲ್ಲ, ಎಲ್ಲರೂ ಒಂದೊಂದು ಕಾಣಿಸ್ತಾವ.
ಹಾಂ ಹಾಂ ಹ್ಞೂ
ಆದ್ರೆ ಹೆಚ್ಚು ಕರ್ನಾಟಕದ ಮಂದಿ ಹೆಚ್ಚು ದಾಸೋಹಗಳನ್ನ ಮಾಡಾಕತ್ತಾರ.
ಹಾಂ
ಆದರೂ ಕೂಡ ಏನಪ್ಪ ಅಂದ್ರೆ ಆಂಧ್ರದಾಗೂ ಕೂಡ ಏನು ದಾಸೋಹಗಳು ಕಡಿಮೆ ಇಲ್ಲ, ಒಂದು ಲೆಕ್ಕದಾಗ ಅದಾವು.
ಹ್ಞೂ ಹಾಂ
ದಾಸೋಹ ಕಡಿಮೆ ಇದ್ರೆ ಇಲ್ಲಿ ತನಕ ನಾವು ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಸಾಕಷ್ಟು ಬಾರಿ ಬಂದೀನಿ ನಾನು.
ಹ್ಞೂ
ಕರ್ನಾಟಕದವರು ಸಾಕಷ್ಟು ಇಲ್ಲಿ ದಾಸೋಹಗಳನ್ನ ಮಾಡ್ಯಾರ. ಮುಂದೆ ಇನ್ನೂ ಆದರೂ ಅದಾವು.
ಹಾಂ
ಅಲ್ಲಿ ಎಲ್ಲಿಪ್ಪ ಅಂತಂದ್ರೆ ಆಶ್ರಮದಾಗ ಹಿಪ್ಪರಿಯವ್ರ ದಾಸೋಹ ಐತಿ.
ಹಾಂ ಹಾಂ
ಮುಂದೆ ಎಲ್ಲದ ಆತಂಪುರದಾಗ ಬಿಜಾಪುರದವ್ರದ್ದು ಐತಿ,
ಹಾಂ
ವೆಂಕಟಾಪುರದಾಗ ಸಿಂಧಿಗೆ ಅವ್ರದ್ದು ದಾಸೋಹ ಐತಿ.
ಹಾಂ ಹಾಂ ಹಾಂ
ಅಲ್ಲಿಂದ ಕಾಡ್ನ್ಯಾಗ ಬಿಜಾಪುರದವ್ರ ದಾಸೋಹ ಐತಿ ಅಲ್ಲಿ. ಮತ್ತು ಗುಡ್ಡಾಪುರದ ಐತಿ, ಗುಡ್ಡಾಪುರದವ್ರ ದಾಸೋಹ ಅದಾವು.
ಹಾಂ
ಸಾಕಷ್ಟು ಕಡೆ ಎಲ್ಲ ನಮ್ಮ ದಾಸೋಹ ಸೇವೆಯನ್ನು ಒದಗಿಸ್ಕೋತ ಬಂದಾರ.
ಹಾಂ
ಅವರಿಗೆಲ್ಲ ಕಮಿಟಿಯವರಿಗೆ, ದಾಸೋಹದ ಸಮಿತಿ ಏನೈತಲ್ಲ, ಎಲ್ಲರಿಗೂ ಕರ್ನಾಟಕದವರಾಗಿರ್ಬೋದು, ಆಂಧ್ರದವರಾಗಿರ್ಬೋದು, ಎಲ್ಲ ಎರಡೂ ರಾಜ್ಯದ ಕಮಿಟಿಯವರಿಗೆ ನಮ್ಮ ಕಡೆಯಿಂದ, ನಮ್ಮ ಕಮಿಟಿಯ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ.
ಈ ಒಂದು 75% ಹಾದಿ ಮುಗಿಸಿರಿ, ಈಗ ಇನ್ನೊಂದು 20-25% ಇರ್ಬೋದು. ಈ ಏನ್ ಥರ ಹೋದ ವರ್ಷಕ್ಕಿಂತ ಈ ವರ್ಷ ಏನ್ರಿ ಚೇಂಜಸ್ ಅನ್ಸತ್ತೇನೆ ಏನ್ರಿ?
ಚೇಂಜಸ್ ಅಂದ್ರೆ ಏನಿಲ್ರಿ, ಇಲ್ಲಿಂದ ನಾವು ನಂದಿಕೋಟ್ರದಿಂದ ಏನು ಬಂದೀವಿ, ಎಲ್ಲ ಫುಲ್ ಹೈವೇ ಮಾಡಿಬಿಟ್ಟಾರ, ಕನ್ಫ್ಯೂಷನ್ ಆಗಲ್ಲ ರೋಡ. ಇದ ಒಂದು ಚೇಂಜಸ್, ಇದನ್ನ ಬಿಟ್ರೆ ಏನಿಲ್ಲ. ಮಾಮೂಲಾಗಿ ನಮ್ಮ ದೇಹದ ಏನೇನು ಆಗ್ಬೇಕು ಎಲ್ಲ ಆಗಕತ್ತಾವು. ಹೋದ ವರ್ಷ ಆಗೇ ಇದ್ದು, ಈ ವರ್ಷ ಆಗೇ ಅದಾವು, ಮುಂದೂ ಆಗತ್ತಾವು. ಎದಕ್ಕಂದ್ರೆ ನಡಿಗೆ ಪಾದಯಾತ್ರೆಯಲ್ಲಿ ಮಾಮೂಲಾಗಿ ಕೈಕಾಲು ಹೊಡಿಯೋದು, ಪಿತ್ತಾಗೋದು, ವಾಂತಿ ಬರೋದು, ಮತ್ತು ಮೂಲವ್ಯಾಧಿ ಹತ್ತುದು, ಇವೆಲ್ಲ ಕಾಮನ್. ಅವಕ್ಕೆಲ್ಲ ತಲೆ ಕೆಡಿಸೋಳಲ್ದ ನಾವು ಮುಂದೆ ಹೊಂಟಿವು, ಮತ್ತೇನಿಲ್ಲ.
ನೋಡಿ
ಇಷ್ಟ ಹೋದ ವರ್ಷದಕ್ಕೂ ಈ ವರ್ಷದಕ್ಕೂ ಅಂದ್ರೆ ಇಲ್ಲಿ ರೋಡ್ ಒಂದ ವ್ಯತ್ಯಾಸ ಐತಿ, ಅದು ಬಿಟ್ರೆ ಮತ್ತೇನಿಲ್ಲ.
ನೋಡಿ ಸ್ನೇಹಿತರೆ, ನಮ್ಮ ಆತ್ಮೀಯ ಸಹೋದರ ಹೇಳ್ಬೇಕಂದ್ರ ಇವರು ಮಲ್ಲಿಕಾರ್ಜುನ್ ಪುರಾಣಿಕ್ ಮಠವರು ತುಂಬ ಚೆನ್ನಾಗಿ ತಮ್ಮ 8-9 ವರ್ಷ ಏನು ಅನುಭವ ಇತ್ತಲ್ಲ ಪಾದಯಾತ್ರೆ ಅನುಭವ, ಮತ್ತು 8-9 ವರ್ಷ ಅನುಭವ ಮತ್ತು ಈ ವರ್ಷ ಅನುಭವನ ನಿಮ್ಮ ಮುಂದೆ ಹಂಚ್ಕೊಂಡಾರು. ಬರ್ರಿ ಮುಂದೆ ಏನೇನಂತೆ ಅವರು ಮತ್ತೊಂದು ಸ್ವಲ್ಪ ಹಂಚ್ಕೊತ ಹೋಗ್ತಾರು. ಈ ವರ್ಷ ಅವ್ರನ್ನ ಮಾತಾಡ್ಸ್ಕೊ ತಗೊಳತ್ತ ನಿಮ್ಮನ್ನ ಮತ್ತೇನ್ರಿ ಗುರುಗಳ, ನಮ್ಮ ಇವರೊಬ್ಬರು ಬಂದ್ರಪ್ಪ ಮಾಲಿಂಗ್ಪುರದವರು.
ಯಾರನ್ನ ಮಾತಾಡ್ತೀನಿ? ಹಾಂ ಹೇಳ.
ಅವ್ರು ಹೇಳೋದು ಕೇಳೋದು ಸಮಯ ಎಲ್ಲ ಜಳಕಾನ ಮಾಡಿಲ್ಲ ನಾವು.
ಹೌದು, ಜಲಕಾರಿ ಮಾಡಿಲ್ಲ ನೋಡ್ರಿ ಅವ್ರು. ನೋಡ್ರಿ ಸ್ನೇಹಿತರೆ, ಎಷ್ಟು ಹೊಂಟ ಮುಂದೆ ಪಾದಯಾತ್ರೆ ಗಾಡಿ ನೋಡ್ರಿ ಎಷ್ಟು ಹೊಂಟಾವು.
ಪಾದಯಾತ್ರಿಕರು ಮತ್ತು ಗಾಡಿಗಳು ಪಿಕಪ್ ಆಗಿರ್ಬೋದು, ಕ್ರೂಸರ್ ಆಗಿರ್ಬೋದು, ಟಾಮ್ ಟಾಮ್ ಆಗಿರ್ಬೋದು, ಕರ್ನಾಟಕದಿಂದ ಹಲವು ಗಾಡಿಗಳು ಹೊಂಟದಾವ ಈಗ.
ಹೌದ್ರಿ.
ಸಾಕಷ್ಟು ಹೊಂಟಾವ. ಸೈಕಲ್ ಮೋಟ್ರ್ ಮೇಲೆ ಸಮೇತ ಭಕ್ತಾದಿಗಳು ಅಂತಹ ಒಂದು ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ ಮಹಿಮೇನ ಅಟ್ ಅಪಾರವಾಗೈತಿ.